ನಾನು ಮತ್ತು ಸಂಘಟನೆಯ ನೇತೃತ್ವದಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಮಾನ್ಯ ಅಂಕೋಲ ತಹಸೀಲ್ದಾರ್, ಸಿಪಿಐ ಅವರು ಕೂಡ ಅದಕ್ಕೆ ಯಾವುದೋ ರೀತಿಯಲ್ಲಿ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿ ಎರಡು ಲೆಟರ್ ಅನ್ನ ಕೊಟ್ಟಿದ್ದೀವಿ. ಇವರ ಎರಡು ಲೆಟರ್ಗೂ ಕೂಡ ಯಾವುದೂ ಬೆಲೆ ಇಲ್ಲ, ಕೊಡೋದೂ ಇಲ್ಲ. ಯಾಕಂದ್ರೆ ಇವರು ಆ ಕಂಪನಿಯ ಪರವಾಗಿರುವವರು. ಆದರೆ ಭಾರತದ ಗಡಿಯಲ್ಲಿ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ನಡೆಯುವ ಈ ಸಮಯ ಸಂದರ್ಭದಲ್ಲಿ ನಾವಿಲ್ಲಿ ಸ್ಟ್ರೈಕ್ ಮಾಡಿದರೆ ಇಲ್ಲಿ ಪೊಲೀಸಿನ ಅಧಿಕಾರಿಗಳಿಗೆ ಒಂದಷ್ಟು ಸಮಸ್ಯೆಗಳಾಗುತ್ತೆ. ಆದ್ರಿಂದ ನಾವೆಲ್ಲರೂ ದೇಶಭಕ್ತರು, ಭಾರತದ ಪ್ರೇಮಿಗಳು, ಪಾಪಿ ಪಾಕಿಸ್ತಾನ ವಿರುದ್ಧ ಇರೋರು ನಾವು. ಹಾಗಾಗಿ ಅದು ನಡೆಯಲಿ ಸುಗಮವಾಗಿ. ಮತ್ತು ಕಾರವಾರ ಜಿಲ್ಲೆ ರೆಡ್ ಝೋನ್ ಅಲ್ಲಿ ಇದೆ. ಇಲ್ಲಿ ಅಣು ಇದು ಕೇಂದ್ರ ಇದರಿಂದ ಮತ್ತು ಬಹಳ ದೊಡ್ಡ ಸಮಸ್ಯೆ ಆಗುತ್ತೆ. ರೆಡ್ ಝೋನ್ ಅಲ್ಲಿ ಇದರಿಂದ ಏನೂ ಹೆಚ್ಚು ಕಮ್ಮಿ ಆಗಬಾರದು ಅನ್ನೋ ದೃಷ್ಟಿಯಲ್ಲಿ ನಾಳೆ ನಡೆಯುವ ಸ್ಟ್ರೈಕ್ ಅನ್ನು, ಹೋರಾಟವನ್ನು ಮುಂದೂಡಿಕೆ ಮಾಡಿದ್ದೀವಿ. ಆದರೆ ಇದೆಲ್ಲ ಇದೆಲ್ಲ ಆದ ಮೇಲೆ ಜಿಲ್ಲಾದ್ಯಂತರ ಹದಿನೈದರಿಂದ ಇಪ್ಪತ್ತು ದಿನ ಕಾಲ ಇರುವ ಪಾದಯಾತ್ರೆಯನ್ನು ಕೈಗೊಳ್ಳುತ್ತೇವೆ. ಈ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳ, ರಾಜಕಾರಣಿಗಳ ಈ ಒಂದು ನಿಲುವುಗಳನ್ನೇ ಸಾರ್ವಜನಿಕ ತಿಳಿಸಬೇಕಾಗುತ್ತೆ. ಇವರ ಶಿರೂರು ಗುಡ್ಡದ ಅವರಿಗೆ ನ್ಯಾಯ ಸಿಗಬೇಕಾದಕ್ಕೋಸ್ಕರ ನಿರಂತರ ಕಾನೂನು ಹೋರಾಟ ಇದ್ದೇ ಇರುತ್ತದೆ. ಯುದ್ಧ ಮತ್ತು ಸ್ವಲ್ಪ ಅದು ಮುಗಿಯಲಿ, ಅದಾದ ಮೇಲೆ ನಮ್ಮ ಉಗ್ರ ಹೋರಾಟವನ್ನ ಮಾಡುತ್ತೇವೆ. ಈ ಕೇಸು, ಶಿರೂರು ಗುಡ್ಡದ ಕೇಸು ಮುಚ್ಚಾಕೋದಕ್ಕೆ Uttara Kannada S P Shri M Narayana, D C Lakshmipriya ಅವರು ದೊಡ್ಡ ಮಟ್ಟದಲ್ಲಿ ಷಡ್ಯಂತ್ರವನ್ನೇ ಮಾಡುತ್ತಾ ಇದೆ. ಇದು ಬಿ ರಿಪೋರ್ಟ್ ಹಾಕಬೇಕು ಅಂತೇಳಿ ಇಬ್ಬರೂ ಕೂಡ ನಿರ್ಣಯ ಮಾಡಿದ್ದಾರೆ. ಆದರೆ ನ್ಯಾಯಾಲಯದ ಕಟಕಟೆಯಲ್ಲಿ ಇಬ್ಬರನ್ನೂ ಕೂಡ ಕರೆದು ನಿಲ್ಲಿಸುವ ಕೆಲಸ ನಾನು ಮಾಡಿಸ್ತೀನಿ ಅಂತ ಮಾತನ್ನು ಹೇಳುತ್ತಾ ಎಲ್ಲರಿಗೂ ಕೂಡ ನಮಸ್ಕಾರ.